ಜೈ ಭಾರತ್. U A E ಪ್ರಧಾನಿ ಭಾರತಕ್ಕೆ ಭೇಟಿ ಕೊಟ್ಟಿದ್ರು. ಭಾರತಕ್ಕೆ ಬಂದರು, ಎರಡು ಗಂಟೆ ಮೀಟಿಂಗ್ ಮಾಡಿದ್ರು, ನಂತರ ಯು ಎ ಇಗೆ ವಾಪಸ್ ಹೋದರು. ಯಾವುದೋ ಒಂದು ವಿಚಾರದ ಬಗ್ಗೆ ಎಮರ್ಜೆನ್ಸಿಯಾಗಿ ಮೀಟಿಂಗ್ ಮಾಡಿ ತೆರಳಿದ್ರು ಕಾಣಿಸುತ್ತೆ. ಪ್ರಧಾನಿ ಮೋದಿ ಅವರು ಏರ್ಪೋರ್ಟ್ನಲ್ಲಿ ಸ್ವಾಗತಿಸಿದರು. ಹಾಗಾದರೆ U A E ಪ್ರಧಾನಿ ಅರ್ಜೆಂಟಾಗಿ ಭಾರತಕ್ಕೆ ಬಂದು ಮೀಟಿಂಗ್ ಮಾಡಿ ತೆರಳಲು ಕಾರಣವೇನು? ಹಾಗಾದರೆ ಯಾವ ವಿಚಾರದ ಬಗ್ಗೆ ಮಾತುಕತೆ ನಡೆದಿರಬಹುದು? ಈ ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ. ಈ ಯಮನ್ ವಿಚಾರದಲ್ಲಿ ಸೌದಿ ಅರೇಬಿಯಾ ಹಾಗೆ U A E ನಡುವೆ ಒಂದು ಸಂಘರ್ಷ ನಡೆಯಿತು. ಯಮನ್ನಲ್ಲಿರುವ U A E ಸೈನಿಕರನ್ನು ಅವರ ತವರೂರಿಗೆ ತೆರಳಲು ಸೌದಿ ಅರೇಬಿಯಾ ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಇನ್ನು ಪಾಕಿಸ್ತಾನ ಹಾಗೂ ಸೌದಿ ಅರೇಬಿಯಾ ನಡುವೆ ಒಂದು ಡಿಫೆನ್ಸ್ ಒಪ್ಪಂದವೂ ಕೂಡ ಇದೆ. ಅಂದರೆ ಒಬ್ಬರ ಮೇಲೆ ದಾಳಿಯನ್ನು ಇಬ್ಬರ ಮೇಲೆ ದಾಳಿ ಅಂತ ಪರಿಗಣಿಸುವುದು. ಇನ್ನೊಂದು ಮತ್ತೊಂದು ವಿಚಾರವೇನೆಂದರೆ, ಪ್ಯಾಲೆಸ್ತೀನ್ ವಿಚಾರದ ಬಗ್ಗೆ ಡೊನಾಲ್ಡ್ ಟ್ರಂಪ್ ಒಂದು ಶಾಂತಿ ಸಮಿತಿಯನ್ನು ಸ್ಥಾಪಿಸಲು ಮುಂದಾಗುತ್ತಿದ್ದಾರೆ. ಅದರಲ್ಲಿ ಭಾರತಕ್ಕೂ ಕೂಡ ಆ ಸಮಿತಿಯ ಸದಸ್ಯರಾಗುವ ಆಹ್ವಾನವನ್ನು ಕೊಟ್ಟಿದ್ದರು. ಇನ್ನು ಆ ವಿಚಾರದ ಬಗ್ಗೆಯೂ ಮಾತುಕತೆ ನಡೆಯುವ ಸಾಧ್ಯತೆಯೂ ಇದೆ. ಇನ್ನು ಭಾರತ ಹಾಗೂ U A E ನಡುವಿನ ವ್ಯಾಪಾರ ವಹಿವಾಟು, ಆರ್ಥಿಕ ಸಂಬಂಧ, ಡಿಫೆನ್ಸ್ ಹಾಗೂ ಬಾಹ್ಯಾಕಾಶ ಕೇಂದ್ರದ ಬಗ್ಗೆ ಹತ್ತು ಹಲವಾರು ವಿಚಾರದ ಬಗ್ಗೆ ಮಾತುಕತೆ ನಡೆಯುವ ಸಾಧ್ಯತೆ ಇದೆ. ಇನ್ನು ಅದಕ್ಕಿಂತ ಮುಖ್ಯವಾಗಿ ಸೌದಿ ಅರೇಬಿಯಾದಿಂದ U A E ಆತಂಕ ಪಡುವಂತಹ ಒಂದು ಘಟನೆ ನಡೆದಿದೆ. ಅದು ಏನಂದರೆ, ಈ ಸೌದಿ ಅರೇಬಿಯಾ ಸೋಮಾಲಿಯಾ ಹಾಗೂ ಈಜಿಪ್ಟ್ ಜೊತೆ ಈ ರಕ್ಷಣಾ ವಿಚಾರದ ಒಪ್ಪಂದಗಳನ್ನು ಅಂತಿಮಗೊಳಿಸಲು ಮುಂದಾಗುತ್ತಿದೆ. ಇದು ಯು ಎ ಇಗೆ ಆತಂಕ ಪಡುವಂಥದ್ದು. ಯಾಕೆಂದರೆ ಒಂದು ಕಡೆ ಪಾಕಿಸ್ತಾನದ ಜೊತೆ ಈ ರಕ್ಷಣಾ ಒಪ್ಪಂದ ಆಗಿದೆ, ಮತ್ತೊಂದು ಕಡೆ ಈಗ ಸೋಮಾಲಿಯಾ ಹಾಗೂ ಈಜಿಪ್ಟ್ ನಡುವೆ ಈ ಡಿಫೆನ್ಸ್ ಒಪ್ಪಂದ ಆಲ್ಮೋಸ್ಟ್ ಫೈನಲ್ ಆಗಿದೆ. ಇನ್ನು ಸಹಿ ಹಾಕುವುದು ಮಾತ್ರ ಬಾಕಿ. ಈ ಸೌದಿ ಅರೇಬಿಯಾ ಕೆಲವೊಂದು ರಾಷ್ಟ್ರಗಳ ಜೊತೆ ಈ ರಕ್ಷಣಾ ಒಪ್ಪಂದ ಮಾಡಿಕೊಳ್ಳುತ್ತಿದೆ. ಇದರಿಂದಾಗಿ ಆ ಭಾಗದಲ್ಲಿ ಸೌದಿ ಅರೇಬಿಯಾ ಒಂದು ಬಲಿಷ್ಠವಾಗ್ತಾ ಹೋಗ್ತಾ ಇದೆ. ಈಗಾಗಲೇ ಸೌದಿ ಅರೇಬಿಯಾ ಹಾಗೂ U A E ನಡುವೆ ಒಂದು ಘರ್ಷಣೆ ನಡೆಯುತ್ತಿದೆ. ಈಗ ಅವರು ತಣ್ಣಗಾಗಿ ಇದ್ದಾರೆ, ಭವಿಷ್ಯದಲ್ಲಿ ಹೇಳಕ್ಕಾಗಲ್ಲ. ಅದಕ್ಕಾಗಿ U A E ಈಗಲೇ ತಯಾರಿ ನಡೆಸುತ್ತಿದೆ. ಇನ್ನು U A E ಪಾಲಿಗೆ ಭಾರತವೇ ಒಂದು ಭರವಸೆಯ ಗೆಳೆಯ. U A E ಕೂಡ ಭಾರತ ಜೊತೆ ಈ ರಕ್ಷಣಾ ವ್ಯವಸ್ಥೆ ಬಗ್ಗೆ ಕೆಲವೊಂದು ಆಯುಧಗಳನ್ನು ಖರೀದಿಸುವ ಬಗ್ಗೆ ಮಾತುಕತೆ ನಡೆಯುವ ಸಾಧ್ಯತೆಯೂ ಇದೆ. ಇನ್ನು U A E ಹಾಗೂ ಇಸ್ರೇಲ್ ನಡುವಿನ ಸಂಬಂಧಗಳು ಕೂಡ ಒಂದು ನಾರ್ಮಲ್ ಆಗ್ತಾ ಇದೆ. ಇನ್ನು ಸೌದಿ ಅರೇಬಿಯಾದ ಈ ರೀತಿಯ ತಂತ್ರಕ್ಕೆ ಭಾರತ, ಇಸ್ರೇಲ್, U A E ಒಬ್ಬರಿಗೊಬ್ಬರು ಪರಸ್ಪರ ಸಹಕಾರ ನೀಡುತ್ತಾ ತಮ್ಮದೇ ಆದ ಒಂದು ಗ್ರೂಪನ್ನು ರಚಿಸಿಕೊಂಡರೆ ಸೌದಿ ಅರೇಬಿಯಾದ ತಂತ್ರಕ್ಕೆ ಪ್ರತ್ಯುತ್ತರ ಕೊಡಬಹುದು.